ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮ್ಗೊಂದು ಸ್ವಲ್ಪ ಮೂಲಿಕೆಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಅದರ ಬಗ್ಗೆ ನಿಮಗೆ ತುಂಬ ದಿವಸದಿಂದ ಈ ಮೂಲಿಕೆಗಳ ಪರಿಚಯ ಮಾಡಿಲ್ಲ. ನೀವು ಕೇಳ್ತಾನೆ ಇರ್ತೀರ, ಆ ಮೂಲಿಕೆ ಯಾವುದು, ಈ ಮೂಲಿಕೆ ಯಾವುದು ಅಂತ. ಅದರಿಂದ ಸಿಕ್ಕಿದಾಗ ನಿಮಗೆ ತೋರಬೇಕು, ಸಿಕ್ಕದಿದ್ದಾಗ ನಾವು ಹೆಂಗೆ ತೋರ್ಸೋಕ್ಕಾಗತ್ತೆ? ಹೇಳಿದ್ರು ನಿಮ್ಗೆ ಅರ್ಥ ಆಗೋದಿಲ್ಲ. ಕೆಲವು ಕುಪ್ಪೆಮಣಿ ಯಾವುದು ಅಂತಲೂ ನಿಮ್ಗೆ ಗೊತ್ತಿಲ್ಲ. ಎಷ್ಟೋ ಜನ ಕುಪ್ಪೆಮಣಿದು ನಾನು ಲಕ್ಷ್ಮೀ ಆಕರ್ಷಣೆಗೆ ಹೇಳಿದಾಗ ಯಾವುದು ಕುಪ್ಪೆಮಣಿ, ಕುಪ್ಪೆಮಣಿ ಯಾವುದು ಅಂತ ತುಂಬ ಜನ ನನಗೆ ಕೇಳಿ ಕೇಳಿ ತಲೆ ತಿಂದ್ಬಿಟ್ರಿ. ಅದರಿಂದ ಇವತ್ತು ನಾವು ಇವಾಗ ಇದನ್ನು ಪುಷ್ಯ ನಕ್ಷತ್ರ ರವಿ ಪುಷ್ಯದಲ್ಲಿ ಎಲ್ಲ ತರಿಸಿರೋದು, ಅದನ್ನು ನಿಮ್ಗೊಂದು ಸತಿ ಎಲ್ಲ ತೋರಿಸ್ಬಿಡೋಣ ಅನ್ನೋದಕ್ಕಾಗಿ ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಇದು ಭಾಳ ಪವರ್ಫುಲ್ಲಾದಂಥ ಮೂಲಿಕೆಗಳು ನಾನು ಇವಾಗ ನಿಮಗೆ ತೋರಿಸ್ತಿರೋದು. ಈಗ ಇದು ಕೋಲುತ್ರಾಣಿ, ಕೋಲುತ್ರಾಣಿ, ಎದುರುತ್ರಾಣಿ, ಕರಿ ಉತ್ರಾಣಿ, ಇದು ಇನ್ನೂ ಹಲವಾರು ಇದಕ್ಕೆ ಹೆಸರುಗಳಿದ್ದಾವೆ. ಅದರಲ್ಲಿ ನೀವೇನಂತೀರೋ ನನಗೆ ಗೊತ್ತಿಲ್ಲ, ನೀವೇನನ ಅನ್ನೋದಿದ್ದರೆ ನನಗೆ ತಿಳಿಸ್ಕೊಡಿ. ನಾವೇನು ಹೇಳ್ತೀವಿ ಅಂದರೆ ಕೋಲುತ್ರಾಣಿ, ಎದುರುತ್ರಾಣಿ ಮತ್ತು ಕರಿ ಉತ್ರಾಣಿ, ಈ ಥರ ನಾವು ಹೇಳ್ತೀವಿ. ನಿಮ್ಮಲ್ಲಿ ಏನು ಮಾತಾಡ್ತೀರೋ, ನೀವು ಯಾವ ಭಾಷೆ ಹೇಳ್ತೀರೋ ನನಗೆ ಗೊತ್ತಿಲ್ಲ. ಈಗ ನಾವು ಅದರಿಂದ ಏನೇನು ನಾವು ಮಾಡ್ಬೋದು, ಇದರಿಂದ ತುಂಬ ನಾವು ವಶೀಕರಣ ಮಾಡ್ಬೋದು, ಆಕರ್ಷಣೆ ಮಾಡ್ಬೋದು. ಇದರಿಂದ ನಾವು ವ್ಯಾಪಾರ ಅಭಿವೃದ್ಧಿ ಮಾಡ್ಬೋದು, ಸ್ತ್ರೀ ಪುರುಷ ವಶೀಕರಣ ಮಾಡ್ಬೋದು, ಮತ್ತು ಕಿತ್ತೋಗಿರೋಂಥ ಸಂಸಾರಗಳನ್ನ ಒಂದುಗೂಡಿಸ್ಬೋದು. ಇದನ್ನು ಒಂದುಗೂಡಿಸಿ ನಾವು ಈ ರೀತಿಯಾಗಿ ಇದನ್ನು ನಾವು ಕೋಲು ಉತ್ತರಾಣಿನ ಯಾವ ರೀತಿಯಾಗಿ ಸ್ತ್ರೀ ಪುರುಷ ವಶೀಕರಣಕ್ಕೆ ಮಾಡ್ತಾರೆ, ಮತ್ತು ವ್ಯಾಪಾರಕ್ಕೆ, ಉದ್ಯೋಗಕ್ಕೆ, ಮತ್ತು ಇನ್ನೂ ಯಾವ್ಯಾವುದು ಒಂದು ಏನಕ್ಕೆ ನಮಗೆ ಆಕರ್ಷಣೆ ಬೇಕು, ಅಥವಾ ಒಬ್ಬರು ಇಂಟ್ರ್ಗೆ ಹೋಗಬೇಕು, ಇಂಥದಕ್ಕೆಲ್ಲ ಜನ ಆಕರ್ಷಣೆಗೆ, ಧನ ಆಕರ್ಷಣೆಗೆ, ಮತ್ತು ಎಲ್ಲದಕ್ಕೂ ಒಂದು ಆಕರ್ಷಣೆ ಇದ್ರೇ ಇವೆಲ್ಲ ಆಗೋದು. ಅದ್ರ ಜೊತೇಲಿ ಇನ್ನೂ 7-8 ಮೂಲಿಕೆಗಳು ಹಾಕಬೇಕು. ಅದ್ರ ಜೊತೆಯಲ್ಲೂ ಕೂಡ ಕೋಲು ಉತ್ತರಾಣಿ ಜೊತೆಯಲ್ಲಿ ಕೋಲು ಉತ್ತರಾಣಿ, ಮತ್ತು ಮಾಮೂಲಿ ಉತ್ತರಾಣಿ, ಮತ್ತು ಅದರ ಜೊತೆಯಲ್ಲಿ ಇನ್ನು ಇದು ಸಾಹದೇವಿ, ಮತ್ತು ಬಿಳಿ ಎಕ್ಕದ ಬೇರು, ಮತ್ತು ಗುರುಗಂಜಿ, ಹಸಿರು ಗುರುಗಂಜಿ, ಮತ್ತು ಕರಿ ಗುರುಗಂಜಿ, ಮತ್ತು ಇನ್ನು ಯೆಲ್ಲೋ ಕಲ್ಲರ್ದು ಸಹ ಇದು ವಿಷ್ಣುಕಾಂತಿ, ಬಿಳಿ ಕಲ್ಲರ್ದು ವಿಷ್ಣುಕಾಂತಿ, ಇವನ್ನೆಲ್ಲ ಹಾಕಿ ಅದರಲ್ಲಿ ನಾವು ತಾಯ್ತೆ ಮಾಡಿ ಯಂತ್ರ ಬರೆದ್ಬಿಟ್ಟು ಅದು ಮಾಡೋದ್ರಿಂದ ಏನು ಅಂದರೆ ನೀವು ಅಂದ್ಕೊಂಡಿದ್ದಂಥ ನಿಮ್ಮ ಕಾರ್ಯ ಜರುಗುತ್ತೆ, ಅಷ್ಟು ಆಕರ್ಷಣೆ. ಮತ್ತು ಉಮ್ಮತ್ತಿ ಬೇರು, ಕರಿ ಉಮ್ಮತ್ತಿ ಬೇರು, ಇನ್ನೂ ಹಲವಾರು ರೀತಿಯಲ್ಲಿ ಇದಕ್ಕೆ ಮೂಲಿಕೆಗಳು ಬರ್ತವೆ. ಇನ್ನೂ ಅದ್ರ ಜೊತೆಗೆ ಬೇರೆ ಬೇರೆ ವಿಧವಾದದ್ದೆಲ್ಲ ಹಾಕಬೇಕು, ಪಾದರಸ ಇವೆಲ್ಲ ಹಾಕಿ ತಾಯ್ತೆ ಮಾಡಿ ನಾವು ಸ್ತ್ರೀ ಪುರುಷನಿಗೆ ಒಂದು ಯಂತ್ರ, ಮತ್ತು ಗಂಡ ಹೆಂಡತಿ ಸಮಸ್ಯೆಗೆ ಗಂಡನಿಗೆ ಬೇಕಂದಾಗ ಗಂಡನಿಗೆ ಒಂದು ಯಂತ್ರ, ಹೆಂಡ್ತಿಗೆ ಬೇಕಂದಾಗ ಹೆಂಡ್ತಿಗೆ ಒಂದು ಯಂತ್ರ ಬರುತ್ತೆ. ಮತ್ತು ವ್ಯಾಪಾರಕ್ಕೆ ವ್ಯಾಪಾರ ಚೆನ್ನಾಗಿ ನಡಿಬೇಕು ಅಂದಾಗ ವ್ಯಾಪಾರಕ್ಕೆ ಬೇರೆ ಯಂತ್ರ ಬರುತ್ತೆ. ಜನ ಆಕರ್ಷಣೆಗೆ ಮತ್ತು ಒಂದು ಇಂಟ್ರ್ಗೆ ಹೋಗ್ತೀವಿ ಆ ಕೆಲಸಕ್ಕೆ, ಆ ಇಂಟ್ರ್ವ್ ನಮ್ಗೆ ಪಾಸಾಗಬೇಕು ಅಂದಾಗ ಅದಕ್ಕೊಂದು ಯಂತ್ರ. ಎಲ್ಲ ಮೂಲಿಕೆ ಒಂದೇ, ಯಂತ್ರಗಳು ಬೇರೆ ಬೇರೆ. ಅದಕ್ಕೆ ಮಂತ್ರ ಇದೆ, ಯಂತ್ರ ಅದಕ್ಕೆ ಮಂತ್ರನೂ ಇದೆ. ಮಂತ್ರಗಳು ನಾವು ಆಕರ್ಷಣೆ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಹೇಳಿದಂಥ ಕೆಲಸಗಳು ನಿಮಗೆ ಸಿದ್ಧಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತವಾದಂಥ ಒಂದು ಮೂಲಿಕೆ ಇದು ಕೋಲುತ್ರಾಣಿ. ಇದು ಎಲ್ಲ ಪುಷ್ಯ ನಕ್ಷತ್ರದಲ್ಲಿ, ಮೊನ್ನೆ ಹೋದಂಥ ಪುಷ್ಯ ನಕ್ಷತ್ರ ಪುಷ್ಯದಲ್ಲಿ ಇದನ್ನೆಲ್ಲ ನಾನು ಒಂದು ಸಿದ್ಧರ ಬೆಟ್ಟದಲ್ಲಿ ಇದನ್ನೆಲ್ಲ ನಾನು ತರಿಸಿದ್ದು. ಇವಾಗ ನಿಮಗೆಲ್ಲ ಈ ಮೂಲಿಕೆಗಳು ನೀವು ತುಂಬ ಜನ ಕೇಳ್ತಿದ್ದೀರಾ, ಯಾವ ಮೂಲಿಕೆ ಇದ್ಯಾವುದು ಅದ್ಯಾವುದು. ಸ್ವಲ್ಪ ಎಲೆಗಳು ಇದ್ದಾಗೆ ನಿಮ್ಗೆ ತೋರಿಸಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಒಣಗದಲ್ಲಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅದರಿಂದ ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ನಿಮ್ಗೆ ಯಾವ್ಯಾವ ಮೂಲಿಕೆ ಬೇಕೋ ಎಲ್ಲನೂ ನಿಮಗೆ ನನ್ನಲ್ಲಿ ಸಿಗುತ್ತೆ. ನಿಮ್ಗೆ ಬೇಕಾದಾಗೆ ನೀವು ಹೇಳಿ, ನಿಮಗೆಲ್ಲ ಪೂಜೆ ಮಾಡಿ ಇದನ್ನೆಲ್ಲ ಕಂಕಣ ಕಟ್ಟಿ ತಂದು ಪೂಜೆ ಮಾಡಿರೋಂಥದ್ದು. ಯಾವುದು ಹಂಗಂಗೆ ಕಿತ್ಕೊಂಡ್ಬಂದು ಮಾಡಿಲ್ಲ. ನಿಮ್ಗೆ ಯಾವ ಮೂಲಿಕೆ ಬೇಕಾದ್ರೂ ನಿಮಗೆ ಸಿಗುತ್ತೆ. ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ, ಅವೆಲ್ಲ ನಿಮಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಂಥ ಅದ್ಭುತ ಇಂಥ ವನಮೂಲಿಕೆಗಳಿಂದ ನೀವು ಕೇಳಬೇಕಾಗಿರೋಂಥ ಕಾರ್ಯಗಳು ಮಾಡ್ಕೋಬೋದು. ಇದರಿಂದ ಅಂಥ ಒಂದು ಅದ್ಭುತ ಇದೆ. ಅದರಿಂದ ಈ ಮೂಲಿಕೆಯಿಂದ ನೀವು ಏನು ಕಾರ್ಯ ಬೇಕಾದರೂ ಮಾಡ್ಕೊಳ್ಳಿ, ಹಲವಾರು ಕಾರ್ಯಗಳು ಮಾಡ್ಬೋದು. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಹೆಚ್ಚೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ನಾನು ಇನ್ನೂ ನಿಮ್ಗೆ ಹೆಚ್ಚೆಚ್ಚಾಗಿ ನಿಮಗೂ ಒಳ್ಳೊಳ್ಳೆ ವೀಡಿಯೋಗಳು, ಮಂತ್ರಗಳು, ತಂತ್ರಗಳು ಹೇಳ್ಕೊಂಬರ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.